ಮಾಘಪುರಾಣ ಅಧ್ಯಾಯ-28 28ನೇ ದಿನದ ಪಾರಾಯಣ. ವೃಕ್ಷಕ ಎಂಬ ಬ್ರಾಹ್ಮಣ ಕನ್ಯೆಯ ವೃತ್ತಾಂತ. ಹಿಂದೆ ಭೃಗು ಮಹರ್ಷಿ ವಂಶದಲ್ಲಿ ವೃಕ್ಷಕ ಎಂಬ ಕನ್ಯೆ ಜನಿಸಿ ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಿದ್ದಳು. ಆಕೆ ದುರದೃಷ್ಟವಂತಳಿರಬೇಕು. ವಿವಾಹವಾದ ಕೂಡಲೇ ಮದುಮಗನು ಮರಣ ಹೊಂದಿದನು. ವೃಕ್ಷಕಳು ತನ್ನ ದುರದೃಷ್ಟಕ್ಕೆ ದುಃಖಿಸಿ ವಿರಕ್ತಭಾವದಿಂದ ಆಶ್ರಮವನ್ನು ತೊರೆದು ಗಂಗಾ ನದಿ ತೀರಕ್ಕೆ ಹೋಗಿ ಆಶ್ರಮವೊಂದನ್ನು ನಿರ್ಮಿಸಿಕೊಂಡು ಶ್ರೀಮನ್ನಾರಾಯಣನನ್ನು ಕುರಿತು ತಪಸ್ಸು ಮಾಡಲಾರಂಭಿಸಿದಳು. ಬಹಳ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ್ದರಿಂದ ಅನೇಕ ಮಾಘಮಾಸ ಸ್ನಾನದ ಫಲಗಳು ದಕ್ಕಿತು. ಆಕೆಯ ಮನೋರಥ ಈಡೇರುವ ಸಮಯ ಸನ್ನಿಹಿತವಾಯಿತು. ಒಂದು ದಿನ ಆಕೆ ತಪಸ್ಸು ಮಾಡುತ್ತಾ ಪ್ರಾಣ ಬಿಟ್ಟಳು. ಆ ದಿನ ವೈಕುಂಠ ಏಕಾದಶಿ. ಆದ್ದರಿಂದ ವೈಕುಂಠಕ್ಕೆ ಹೋದಳು. ಆಕೆ ಬಹಳ ವರ್ಷಗಳ ಕಾಲ ವೈಕುಂಠದಲ್ಲೇ ಇದ್ದು ನಂತರ ಬ್ರಹ್ಮಲೋಕಕ್ಕೆ ಹೋದಳು. ಆಕೆ ಮಾಘಮಾಸ ಫಲವನ್ನು ಪಡೆದು ಪವಿತ್ರಳಾದ್ದರಿಂದ ಬ್ರಹ್ಮದೇವನು ಆಕೆಯನ್ನು ಸತ್ಯಲೋಕದಲ್ಲಿ ದೇವಕಾರ್ಯಗಳನ್ನು ಮಾಡಲು ಅಪ್ಸರ ಸ್ತ್ರೀಯನ್ನಾಗಿ ಮಾಡಿ ತಿಲೋತ್ತಮ ಎಂಬ ಹೆಸರಿನಿಂದ ಸತ್ಯಲೋಕಕ್ಕೆ ಕಳುಹಿಸಿದನು. ಆ ಕಾಲದಲ್ಲಿ ಸುಂದೋಪಸುಂದರರು ಎಂಬ ಇಬ್ಬರು ರಾಕ್ಷಸ ಸಹೋದರರು ಬ್ರಹ್ಮನನ್ನು ಕುರಿತು ಘೋರ ತಪಸ್ಸನ್ನು ಮಾಡಿದರು. ಅವರ ತಪಸ್ಸಿನ ಪ್ರಭಾವಕ್ಕೆ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ಎಲೈ ರಾಕ್ಷಸ ಸಹೋದರರೇ, ನಿಮಗೇನು ಬೇಕೋ ಕೋರಿಕೊಳ್ಳಿ ಎಂದಾಗ, ಸ್ವಾಮಿ, ನಮಗೆ ಬೇರೆಯವರಿಂದ ಮರಣವಾಗದಂತೆ ವರ ಕೊಡು ಎಂದು ಬೇಡಿಕೊಂಡಾಗ ಬ್ರಹ್ಮನು ಹಾಗೆಯೇ ಆಗಲಿ ಎಂದು ವರವಿತ್ತು ಅಂತರ್ಧಾನನಾದನು. ಬ್ರಹ್ಮದೇವನ ವರವನ್ನು ಪಡೆದ ಆ ಇಬ್ಬರು ರಾಕ್ಷಸರು ಮಹಾ ದುರಹಂಕಾರಿಗಳಾಗಿ ದೇವತೆಗಳನ್ನು ಹಿಂಸಿಸಿದರು. ಮಹರ್ಷಿಗಳ ತಪಸ್ಸಿಗೆ ಅಡಚಣೆ ಉಂಟು ಮಾಡುತ್ತಿದ್ದರು. ಯಜ್ಞ ಯಾಗಾದಿ ಪೂಜೆಗಳಲ್ಲಿ ಮಲಮಾಂಸಾದಿಗಳನ್ನು ಹಾಕಿ ಪ್ರಜೆಗಳಿಗೆ ನಾನಾ ರೀತಿ ತೊಂದರೆಗಳನ್ನು ಕೊಡುತ್ತಿದ್ದರು. ದೇವಲೋಕಕ್ಕೆ ದಂಡೆತ್ತಿ ಹೋಗಿ ದೇವತೆಗಳೆಲ್ಲರನ್ನೂ ಓಡಿಸಿಬಿಟ್ಟರು. ಇಂದ್ರನು ಮುಂತಾದ ದೇವತೆಗಳೆಲ್ಲರೂ ಸತ್ಯಲೋಕಕ್ಕೆ ಹೋಗಿ ಬ್ರಹ್ಮನನ್ನು ಬೇಡಿಕೊಂಡರು. ಮಹಾನುಭಾವ, ಸುಂದೋಪಸುಂದರರೆಂಬ ರಾಕ್ಷಸರು ನೀವು ಕೊಟ್ಟ ವರದಿಂದ ಮದೋನ್ಮತ್ತರಾಗಿ ತಪಸ್ವಿಗಳನ್ನು ಬಾಧಿಸುತ್ತಾ ದೇವಲೋಕಕ್ಕೆ ಬಂದು ನಮ್ಮೆಲ್ಲರನ್ನು ಓಡಿಸಿ ಸೆರೆಮನೆಗಳಲ್ಲಿಟ್ಟು ನಾನಾ ಬೀಭತ್ಸವನ್ನು ಮಾಡುತ್ತಿದ್ದಾರೆ. ಅವರ ವಿನಾಶಕ್ಕೆ ಯಾವುದಾದರೂ ಉಪಾಯವನ್ನು ಆಲೋಚಿಸು ಎಂದು ಪ್ರಾರ್ಥಿಸಿದರು. ಬ್ರಹ್ಮನು ದೀರ್ಘವಾಗಿ ಆಲೋಚನೆ ಮಾಡಿ ತಿಲೋತ್ತಮೆಯನ್ನು ಕರೆದು, ತಿಲೋತ್ತಮ, ಸುಂದೋಪಸುಂದರರೆಂಬ ರಾಕ್ಷಸರಿಗೆ ಬೇರೆಯವರಿಂದ ಮರಣವಾಗುವುದಿಲ್ಲವೆಂದು ವರ ನೀಡಿದ್ದೇನೆ. ಅವರು ವರ ಗರ್ವದಿಂದ ಬಹಳಷ್ಟು ಅಲ್ಲೋಲ ಕಲ್ಲೋಲಗಳನ್ನು ಉಂಟು ಮಾಡುತ್ತಿದ್ದಾರೆ. ಆದ್ದರಿಂದ ನೀನು ಹೋಗಿ ನಿನ್ನ ಚಾಕಚಕ್ಯತೆಯಿಂದ ಅವರಿಗೆ ಮರಣ ಉಂಟಾಗುವಂತೆ ಪ್ರಯತ್ನ ಮಾಡು ಎಂದು ಹೇಳಿದ. ತಿಲೋತ್ತಮೆ ಬ್ರಹ್ಮದೇವರಿಗೆ ನಮಸ್ಕರಿಸಿ ಸುಂದೋಪಸುಂದರರಿದ್ದ ಅರಣ್ಯವನ್ನು ಪ್ರವೇಶಿಸಿದಳು. ಆಕೆ ಕೈಯಲ್ಲಿ ವೀಣೆ ಹಿಡಿದು ಮಧುರವಾದ ಹಾಡುಗಳನ್ನು ಹಾಡುತ್ತಾ ಆ ರಾಕ್ಷಸ ಸಹೋದರರ ನಿವಾಸಕ್ಕೆ ಸಮೀಪದಲ್ಲಿ ಓಡಾಡುತ್ತಿದ್ದಳು. ವೀಣಾವಾದನವನ್ನು, ಆಕೆಯ ಮಧುರ ಗಾಯನವನ್ನು ಕೇಳಿದ ಆ ದಾನವ ಸಹೋದರರು ಆ ಕಡೆ ಈ ಕಡೆ ಓಡಾಡುತ್ತಾ ಆಕೆಯನ್ನು ಅನುಸರಿಸುತ್ತಾ ಪ್ರೇಕ್ಷಕರಂತೆ ಬೆನ್ನು ಬಿದ್ದರು.
ನನ್ನನ್ನು ವರಿಸು, ನನ್ನನ್ನು ವರಿಸು ಎಂದು ತಿಲೋತ್ತಮೆಯನ್ನು ಅವರಿಗವರು ಅಂಗಲಾಚತೊಡಗಿದರು. ಆಗ ತಿಲೋತ್ತಮೆ, ಓ ದಾನವೇಂದ್ರರೇ, ನಿಮ್ಮನ್ನು ಮದುವೆಯಾಗುವುದು ನನಗೂ ಇಷ್ಟವೇ. ನೀವಿಬ್ಬರೂ ನನಗೆ ಸಮಾನರೇ. ನಾನು ನಿಮ್ಮಿಬ್ಬರ ಮಧ್ಯೆ ಸಮಾನ ಪ್ರೇಮದಿಂದಲೇ ಇದ್ದೀನಿ. ಆದರೆ ಇಬ್ಬರನ್ನು ವಿವಾಹವಾಗುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನನ್ನದೊಂದು ಕೋರಿಕೆ ಇದೆ. ಅದೇನೆಂದರೆ ನಿಮ್ಮಿಬ್ಬರಲ್ಲಿ ಯಾರು ಬಲಶಾಲಿಗಳೋ ಅವರನ್ನೇ ನಾನು ವರಿಸಬಲ್ಲೆ ಎಂದು ಹೇಳಿದಳು. ಆಕೆಯ ಮಾತಿಗೆ ಸುಂದೋಪಸುಂದರರಿಗೆ ಪೌರುಷ ಬಂದಿತು. ಮೀಸೆ ತಿರುವಿ ನಾನು ಬಲಶಾಲಿ, ನಾನು ಬಲಶಾಲಿ ಎಂದು ತೊಡೆ ತಟ್ಟಿಕೊಂಡು ಮಲ್ಲಯುದ್ಧ ಮಾಡಿದರು. ನಂತರ ಆಯುಧವನ್ನು ಹಿಡಿಯಲು ಮುಂದಾದರು. ಗದೆ ಹಿಡಿದರು. ಮುದ್ಗರಗಳನ್ನೆತ್ತಿದರು. ಏಟಿಗೆ ಪ್ರತಿ ಏಟು ಕೊಡತೊಡಗಿದರು. ಅವರಿಬ್ಬರ ಹೋರಾಟ ಎರಡು ಪರ್ವತಗಳು ಸಂಘರ್ಷಿಸಿದಂತಿತ್ತು. ಮೋಡಗಳು ಘರ್ಷಿಸಿದಂತೆ ಅರಚುತ್ತಾ ಭಯಂಕರವಾಗಿ ಯುದ್ಧ ಮಾಡಿದರು. ಗದಾಯುದ್ಧದ ನಂತರ ಕತ್ತಿಗಳನ್ನು ಝಳಪಳಿಸಿದರು. ಆ ಕತ್ತಿ ಯುದ್ಧದಲ್ಲಿ ಒಬ್ಬರ ಖಡ್ಗ ಮತ್ತೊಬ್ಬರಿಗೆ ತಾಕಿದ್ದರಿಂದ ಇಬ್ಬರ ತಲೆಗಳು ಕಡಿದು ಕೆಳಗೆ ಬಿದ್ದವು. ಇಬ್ಬರೂ ಮರಣ ಹೊಂದಿದರು. ತಿಲೋತ್ತಮೆಯನ್ನು ದೇವತೆಗಳು ಹರಸಿದರು. ಆಕೆ ಬ್ರಹ್ಮನಲ್ಲಿಗೆ ಹೋಗಿ ನಡೆದುದನ್ನು ತಿಳಿಸಿದಾಗ ಬ್ರಹ್ಮ ಸಂತೋಷಗೊಂಡು, ತಿಲೋತ್ತಮ, ನೀನು ಒಳ್ಳೆಯ ಕಾರ್ಯವನ್ನೇ ಮಾಡಿದೆ. ನಿನ್ನಿಂದ ಸುಂದೋಪಸುಂದರರು ಮರಣಿಸಿದರು. ನಿನಗೆ ಶಕ್ತಿ ಬರಲು ಕಾರಣ ನೀನು ಮಾಡಿರುವ ಮಾಘಮಾಸದ ವ್ರತಫಲವೇ. ಆದ್ದರಿಂದ ನೀನು ದೇವಲೋಕಕ್ಕೆ ಹೋಗು. ದೇವತೆಗಳು ನಿನ್ನನ್ನು ಗೌರವಿಸುತ್ತಾರೆ. ಅಲ್ಲಿ ಅಪ್ಸರೆಯರೆಲ್ಲರಿಗಿಂತಲೂ ನೀನು ಅಧಿಕಳಾಗುವೆ ಎಂದು ಹೇಳಿ ಕಳುಹಿಸಿದನು. ಇಲ್ಲಿಗೆ 28ನೇ ಅಧ್ಯಾಯ ಸಮಾಪ್ತವು.